Hush now, dry your
ಕೃಷಿ ಮೇಳದಲ್ಲಿ ಎಲ್ಲರನ್ನ ಜಾಸ್ತಿ ಅಟ್ರಾಕ್ಟ್ ಮಾಡುವಂತದ್ದು ಒಂದು ಪಾರ್ಟ್ ಏನಪ್ಪಾ ಅಂತ ಹೇಳಿದ್ರೆ ಮೀನುಗಳ ಲೋಕ. ಈ ಮತ್ಸ್ಯ ಲೋಕಕ್ಕೆ ಈ ಸರಿ ಬಂದಿದ್ದೀವಿ. ಇದನ್ನ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಈ ಸಲ. ಎಂಟ್ರಿನೇ ನೋಡ್ತಾ ಇರ್ಬೋದು, ದೊಡ್ಡ ಶಾರ್ಕ್ ಬಾಯಿ ತೆಕ್ಕೊಂಡಿರೋ ರೀತಿಯಲ್ಲಿ ಎಂಟ್ರೆನ್ಸ್ ಇದೆ. ಒಳಗಡೆ ಹೋಗಿ ನೋಡೋಣ ಏನೇನೆಲ್ಲ ಫಿಶ್ಗಳಿದೆ, ವೆರೈಟೀಸ್ ಏನಿದೆ ಅಂತ ಹೇಳಿ. ನೋಡಿ, ಇಲ್ಲಿ ಪಾಂಡ್ ಅಲ್ಲಿ ಇಟ್ಟಿದ್ದಾರೆ ಬೇರೆ ಬೇರೆ ರೀತಿ ಯಾವ ರೀತಿ ಫಿಶ್ ನ ಕೃಷಿ ಮಾಡ್ಬೋದು ಅಂತ. ಫಸ್ಟ್ ಒನ್ ಇರೋದು ಪರ್ಲ್, ಸಿಹಿ ನೀರು ಮತ್ತು ಕೃಷಿ ಅಂತ ಹಾಕಿದ್ದಾರೆ. ಪರ್ಲ್ ಕಲ್ಚರ್, ಈಗ ಮುತ್ತುಗಳನ್ನ ಬೆಳಿತೀವಲ್ಲ, ಅದು ಯಾವ ರೀತಿ ಬೆಳೆಯೋದು ಅಂತ ಹೇಳಿ ತೋರಿಸಿದ್ದಾರೆ. ಬಹುಶಃ ಇಲ್ಲಿಂದ ಒಂದಷ್ಟು ಡೀಟೇಲ್ಸ್ ಅನ್ನ ತಗೊಂಡು ಮಾಹಿತಿ ಕೂಡ ಸಿಗತ್ತೆ, ಜೊತೆಗೆ ಸೇಲಿಂಗ್ ಆಪ್ಷನ್ ಕೂಡ ಇರತ್ತೆ ಬೇರೆ ಬೇರೆ ಕಡೆ ಸೆಂಟರ್ಗಳಿರೋದ್ರಿಂದ. ಅದು ಮೇ ಬಿ ಟ್ಯಾಂಕ್ ಅಲ್ಲಿ ಇಟ್ಟು ಸಾಕುವಂತ ಫಿಶ್ ಅದು ಯಾವ್ದಂತ ಗೊತ್ತಾಗ್ತಾ ಇಲ್ಲ, ಅದ್ರ ಹೆಸರು ಹಾಕಿಲ್ಲ. ವಾಸ್ತು ಮೀನ್ ಆತರ ಇರಲ್ಲಮ್ಮ, ಆದ್ರೆ ಅದ್ರಲ್ಲೂ ವಾಸ್ತು ಮೀನ್ ಬೇರೆ ತರ ಇರ್ಬೋದೇನೋ ಗೊತ್ತಿಲ್ಲ. ಎಸ್, ಇನ್ನೊಂದ್ ಕಡೆ ಬಂದ್ರೆ ಮಿಶ್ರ ಮೀನು ಕೃಷಿ, ಇದೆಲ್ಲ ಮೀಟ್ ಪರ್ಪಸ್ ತಗೊಂಡ್ ಹೋಗ್ತಾರಲ್ಲ, ಅದನ್ನ ಸಾಕಾಣಿಕೆ ಮಾಡುವಂತದ್ದು. ಕಾಟ್ಲಾ ಆಗಿರ್ಬೋದು, ಕ್ಯಾಟ್ಲಾಗ್, ರೋಹು, ಆಮೇಲೆ ಗ್ರಾಸ್ ಕಾರ್ಪ್, ಇದೆಲ್ಲ ಮಿಕ್ಸ್ ಅಲ್ಲಿ ಸಾಕಬಹುದು ಪಾಂಡ್ ಅಲ್ಲಿ ಅನ್ನೋದನ್ನ ತೋರಿಸಿದ್ದಾರೆ. ಜೊತೆಗೆ ಅದಕ್ಕೆ ಬೇಕಾಗಿರುವಂತಹ ಇನ್ಫಾರ್ಮೇಶನ್ ಕೂಡ ಇಲ್ಲಿ ಸಿಗತ್ತೆ. ಇಲ್ಲಿ ಸಣ್ಣ ಸಣ್ಣ ಮರಿಗಳಿದೆ ನೋಡಿ, ಸಾಕೋದಕ್ಕೆ ತಗೊಂಡು ಹೋಗೋದಕ್ಕೆ ಅಂತ ಹೇಳಿ ಸಣ್ಣ ಸಣ್ಣ ಮರಿಗಳಿದೆ. ಫಿಶ್ ಫಿಂಗರ್ಲಿಂಗ್ಸ್ ಅಂತೆ, ಫಿಂಗರ್ಲಿಂಗ್ಸ್ ಅಂತ ಬೇರೆ ಅಂತಾರ. ಇಲ್ಲಿ ಕಂಪ್ಲೀಟ್ ಆಗಿ ಲೋಕಲ್ ಫಿಶ್ ಇರೋದು, ಅದು ಇಂಡಿಯನ್ ಲೋಕಲ್ ಫಿಶ್ಗಳು. ಹರಗಿ ಮೀನಂತೆ, ಕೆಮ್ಮೀನು, ಕೊಳಸ, ಕೋಂಟಿಯಸ್ಸು ಮತ್ತೆ ಮಹಾಸೀರ್, ಇದೆಲ್ಲ ಕೂಡ ತಿನ್ನುವಂತ ಮೀನುಗಳು. ಫಿಶ್ ಅಕ್ವೇರಿಯಂ ಅಲ್ಲಿ ಇಟ್ಟು ಸಾಕುವಂತದಲ್ಲ, ಬೇರೆ ಬೇರೆ ತರದ್ದು. ಇದೊಂದು ಅಮೂರ್ ಕಾಮನ್ ಕಾಪ್ಸ್ ಅಂತ ಹೇಳಿ ತಿಂತೀವಲ್ವಾ ನಾವು, ಆ ತರದ್ದು. ಇದು ಕುಚ್ ಮೀನಂತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪಾಂಡ್ ಅಲ್ಲಿ ನಾವು ಮೀನ್ ಸಾಕಾಣಿಕೆ ಮಾಡೋರು ಯಾವ್ಯಾವ ತರದ ಫಿಶ್ಗಳೆಲ್ಲ ಸಾಕಾಣಿಕೆ ಮಾಡ್ಬೋದು ಮೀಟ್ ಪರ್ಪಸ್, ಆ ತರದೆಲ್ಲ ತೋರಿಸಿದ್ದಾರೆ. ವಿತ್ ಇನ್ಫಾರ್ಮೇಶನ್ ಕೂಡ ಸಿಗತ್ತೆ ಇಲ್ಲಿ. ಒಂದಷ್ಟು ಜನ ಆಫೀಸರ್ಸ್ ಇದ್ದಾರೆ. ಇದು ಪಾಕು ರೂಪ್ಚಂದು ಮತ್ತೆ ಜಿಲೇಬಿ ಮೀನು, ನಾವು ಫ್ರೈಗೆ ಯೂಸ್ ಮಾಡ್ತೀವಲ್ಲ ಆ ತರದ್ದು ಮೀನುಗಳೆಲ್ಲ, ನಾವು ತಿನ್ನೋದಕ್ಕೆ ಡೈಲಿ ಏನೇನೆಲ್ಲ ಯೂಸ್ ಮಾಡ್ತೀವಿ ಆ ತರದ ಫಿಶ್ಗಳಿದೆ. ಅದನ್ ಬಿಟ್ರೆ ನೋಡಿ, ಇದ್ರಲ್ಲಿ ಎಲ್ಲದು ಹೆಸರು ಹಾಕಿದ್ದಾರೆ. ಒಂದ್ ಕಡೆ ಸೀಗಡಿ, ಇದನ್ನು ಕೂಡ ತಿಂತೀವಲ್ಲ ನಾವು, ಪ್ರಾನ್ಸ್ ಬಿಡೋದೇ ಇಲ್ಲ, ಫ್ರೆಶ್ ವಾಟರ್ ಪ್ರಾನ್. ಜೊತೆಗೆ ರೋಹಿಣಿ ಬಾರ್ಬ್ ಅಂತೆ ಮೇಲ್ಗಡೆ ಕಾಣಿಸ್ತಾ ಇರುವಂತದೆಲ್ಲ.
ಇದು ಕತ್ತಿ ಬಾಲದ ಮೀನು, ಸಾರ್ಟ್ ಟೈಲ್. ಇದ್ರಲ್ಲಿ ಯಾವ್ದು ಕತ್ತಿ ಬಾಲ ತರ ಕಾಣಿಸ್ತಾ ಇದೆ? ಓಕೆ, ಮೇಲ್ಗಡೆ ಇದೆಯಲ್ಲ ಅದು ಕತ್ತಿ ಬಾಲ ತರ. ಇದೆಲ್ಲ ಅಕ್ವೇರಿಯಂ ಅಲ್ಲಿ ಯೂಸ್ ಮಾಡುವಂತ ಫಿಶ್ಗಳು. ಜೊತೆಗೆ ಇದು ಅರೋವಾನ. ಕೆಲವೊಂದು ಹೆಸರುಗಳು ಗೊತ್ತೇ ಇಲ್ಲ, ಇಲ್ಲಿ ನೋಡಿದ್ಮೇಲೆ ಗೊತ್ತಾಗ್ತಾ ಇರೋದು. ಇದು ಸಿಲ್ವರ್ ಡಾಲರ್. ಈ ಇದಕ್ಕೇನಕ್ಕೆ ಸ್ಕೈ ಇದಕ್ಕೆ ಹೋಗ್ತೀವಲ್ಲ ವಾಟರ್ ಡೈವಿಂಗ್ಗೆ, ಆ ಟೈಮಲ್ಲೆಲ್ಲ ಕಾಣಿಸುತ್ತೆ ನೋಡಿ, ಆ ತರದ್ದಿದು ಏಂಜಲ್ ಮೀನ್, ಸಿಲ್ವರ್ ಡಾಲರ್. ಹಂಗೇನೆ ಇದು ಅಷ್ಟೇ ಡ್ಯಾನಿಸೋನಿ ಏಂಜಲ್ ಫಿಶ್ ಅಂತೆ. ಇದು ಎಲ್ಲ ಅಲ್ಲಿ ಕಾಣಿಸುತ್ತೆ. ಇವಾಗ ಅಕ್ವೇರಿಯಂ ಅಲ್ಲೆಲ್ಲ ಜಾಸ್ತಿ ಸಾಕ್ತಾರೆ. ಮತ್ ಸಣ್ಣ ಮೀನುಗಳಿದೆಯಲ್ಲ ಅದು ಅಕ್ವೇರಿಯಂ ಅಲ್ಲೇ ಸಾಕೋದಕ್ಕೆ ಅಂತಾನೆ ಸ್ಪೆಷಲಿಸ್ಟ್ ಮೀನುಗಳಿದೆಲ್ಲ, ಪ್ಯಾರೆಟ್ ಫಿಶ್ಗಳೆಲ್ಲ ಸಕ್ಕತ್ತಾಗಿದೆ ನೋಡಿ. ಅದ್ರ ಜೊತೆಗೆ ಇದೊಂದು ಫ್ಲವರ್ ಆನ್, ತಲೆ ಮೇಲೆ ಒಂದು ದೊಡ್ಡ ಗೆಂಡೆ ತರ ಇದೆ ನೋಡಿ ಬುರುಡೆ. ಇದು ನಮ್ಮ ಮನೇಲಿರೋ ತರ ಆಸ್ಕರ್, ಆದ್ರೆ ಕಲರ್ ಚೇಂಜ್ ಅಷ್ಟೇ. ನಮ್ಮ ಮನೇಲಿ ಬ್ಲಾಕ್ ವಿತ್ ಆರೆಂಜ್ ಇದೆ, ಇದು ವೈಟ್ ವಿತ್ ಆರೆಂಜ್ ಇದೆ. ಇನ್ನು ಗ್ರೇನ್ ಟೆರರ್, ಗ್ರೇನ್ ಅಲ್ಲ ಸಾರಿ ಗ್ರೀನ್ ಟೆರರ್, ಆದ್ರೆ ಗ್ರೀನ್ ಎಲ್ಲೂ ಕಾಣಿಸ್ತಾ ಇಲ್ಲ, ಜಿಲೇಬಿ ಮೀನ್ ತರ ಕಾಣಿಸ್ತಾ ಇದೆ ಇದು. ಎಸಿಯಾಟಿಕ್ ಲೋಚ್ ಅಂತೆ. ಎಸಿಯಾಟಿಕ್ ಲೋಚ್ ಅಂದ್ರೆ ಇದೇ ಫಸ್ಟ್ ಟೈಮ್ ಇದು ನೋಡ್ತಾ ಇರೋದು ಈ ಫಿಶ್ ನ. ಬೇರೆ ಬೇರೆ ತರ ಮೀನುಗಳು ತುಂಬಾ ಇದೆ ನೋಡಿ. ಅಲಿಗೇಟರ್ ಗಾರ್ ಅಂತೆ, ಮೊಸಳೆ ತರನೇ ಇದೆ, ಅಲಿಗೇಟರ್ ತರ ಇದೆ ಡಿಫ್ರೆಂಟ್ ಆಗಿ. ತಾಮ್ರಪರ್ಣಿ, ಇದ್ಯಾವ್ದು ಇದು ತಾಮ್ರಪರ್ಣಿ. ಬೇರೆ ಬೇರೆ ತರ ಫಿಶ್ಗಳೆಲ್ಲ ಇದೆ ಅಕ್ವೇರಿಯಂ ಅಲ್ಲಿ ಇರುವಂತದ್ದು. So different type of aquariums ಕೂಡ ಇದೆ. ಇದೆಲ್ಲ ಸೇಲ್ಗಾ ಶೋಗ್ ಅಷ್ಟೇನಾ? ಏನೋ ಟೆಕ್ಸಾಸ್ ಇದು. ಸೊ ನೆಕ್ಸ್ಟ್ ಒನ್ ಬಂದು ಡಿಸ್ಕಸ್. ಹೆಂಗಿದೆ ಡಿಸ್ಕಸ್ ಥ್ರೋ ತರನೇ ಇದೆ ನೋಡಿ ಇಲ್ಲಿ. ಇದು ರೆಡ್ ಕ್ಯಾಪ್ ಗೋಲ್ಡ್, ಇದು ತಂದಿದ್ವಿ, ಬಟ್ ನಮ್ಮ ಆಸ್ಕರ್ ಇದನ್ನ ನುಂಗಿ ತಿಂದು ಸಾಯಿಸ್ಬಿಟ್ಟಿದೆ. ಅದರಲ್ಲೇ ದೊಡ್ಡದಿದೆ ವರಾಂಡ, ವರಾಂಡ ಗೋಲ್ಡ್. ಹಾಗೇನೆ ಇದು ಕಪ್ಪು ಗೋಲ್ಡಾ, ಏನಿದು ಕಪ್ಪು ಗೋಲ್ಡ್ ಅಂದ್ರೆ? ಅದೇ ತರ ಫಿಶ್, ಕಲರ್ ಮಾತ್ರ ಬ್ಲಾಕ್ ಇದೆ ಅಷ್ಟೇ. ಇದು ಮಾಪ್ಸ್, ಇದ್ರಲ್ಲಿ ಕಲರ್ ಕಲರ್ ಸಿಗುತ್ತಲ್ಲ ಆ ತರ. ಇದು ಇನ್ನು ರೆಡ್ ಗಪ್ಪೀಸ್. ಈ ಗಪ್ಪೀಸ್ನಂತೂ ಲಾಸ್ಟ್ ಟೈಮ್ ತಗೊಂಡ್ ಹೋಗಿದ್ವಿ, ಬಟ್ ಅದು ಸ್ವಲ್ಪ ದಿನ ಅಷ್ಟೇ, ಅದಾದ್ಮೇಲೆ ಸತ್ತೋಗ್ಬಿಡ್ತು. ಇದು ಮೋಲಿಸ್ ಒಂದ್ ಸ್ವಲ್ಪ ದಿನ ಇರತ್ತೆ, ಬಟ್ ನಮ್ದು ಟ್ಯಾಂಕ್ ದೊಡ್ಡದಿರೋದ್ರಿಂದ ಇವಾಗ ತಗೊಂಡೋಗೋ ಆಪ್ಷನ್ನೇ ಇಲ್ಲ, ಅದೆಲ್ಲ ತಿಂದೆ ಹಾಕ್ಬಿಡುತ್ತೆ ಆಸ್ಕರು. ಇದು ಜೀಬ್ರಾ ಫಿಶ್, ತುಂಬಾ ಸಣ್ಣ ಸಣ್ಣ ಫಿಶ್, ಬಟ್ ತುಂಬಾ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಇದು ಪ್ಲಾಟಿ ಅಂತೆ. ಅಂಡ್ ಇದು ವಿಂಡೋ ಟೆಟ್ರಾ. ಇದಕ್ಕೇನೋ ಅಂತೀವಲ್ಲ ನಾವು, ಸಿಲ್ವರಾ ಅಥವಾ ಏನದು ಕಲರ್ ಫಿಶಸ್ ಅಂತ ಏನೋ ಅಂತೀವಲ್ಲ ನಾವು ಲೋಕಲ್ ಅಲ್ಲಿ. ಎಸ್.